ಅತ್ತಿರಿ ಏನು ನೋಡಕತ್ತೀರಿ? ಏನು ಬೇಕನ್ರಿ? ಇಲ್ಲ, ಬೇಸನ್ ಬೇಸನ್ ಉಂಡಿ ಮಾಡಿಟ್ಟಿದ್ನಲ್ಲ ಆ ಡಬ್ಬೆ ಹಾಕಿ, ಅವು ಎಲ್ಲಿ ಯಾವ ಡಬ್ಬೆ ಅನ್ನೋದು ತಿಳಿಯಲಾಗಿತ್ತವ. ನಿಮ್ಮ ಅವು ನಾಷ್ಟಾದಾಗ ಕೊಟ್ರ ಆಯ್ತಂತ ತಿಂತಾರ ತಂದು ಎಲ್ಲಿ ಕಾಣಲ್ಲೇ ಆಗೈತಿ. ಅವು ಡಬ್ಬೆ ಬೇರೆ ನೋಡಾದ್ರೆ ಒಂದೇ ಥರ ಅದಾವು, ಕಾಣಿಸೋದಿಲ್ಲ. ಯಾವ ಡಬ್ಬೆ ಏನೋ ಎಲ್ಲ ಥರ ಥರದ್ ನೋಡ್ಬೇಕಾಕೈತ, ಯಾವ ಡಬ್ಬೆಗೆ ಹಾಕಿರ್ಬೋದತ್ ನೋಡ್ಕೋತ ನಿಂತಿದ್ದೆ. ನಿನಗೆ ಗೊತ್ತೈತನ? ಅಲ್ಲಿ ಅಲ್ಲಿ ಮಗ್ಲ ಐತ್ ನೋಡ್ರಿ, ಆ ದೊಡ್ಡ ಡಬ್ಬಿ ಬಾಜು ಆ, ಎಲ್ಲಿ ಮ್, ಆ, ಬಲಕ್ರಿ. ಹ್ಞೂ, ಆ ಡಬ್ಬೆಗೆ ಐತ್ರಿ. ನನಗೆ ಅನ್ಸೋ ಮಟ್ಟಿಗೆ ಅದ್ರಾಗೆ ಅದಾವ್ರಿ. ಯಾಕಂದ್ರೆ ನಾನು ನಿನ್ನೆ ನಿಮ್ಮ ಮಗ್ನಿಗೆ ಕೊಟ್ಟಿದ್ದೆ ರೀ, ತೆಗೆದು ಹುಡುಗರು ಬೇಡಿದು ಕೊಟ್ಟಿದ್ದೆ. ಆ, ಅದ್ರ ಬಗ್ ಮಗ್ಲ ಚಕ್ಲಿನೂ ಅದಾವ ನೋಡ್ರಿ, ಕೊಡ್ರಿ ನಾಷ್ಟದಾಗ ಮಾಮಾರಿ. ಇಲ್ಲ ಕರೀಲನ್ರಿ ಅವ್ರು, ನಾ ತೆಗೆದು ಕೊಡ್ತೀನಿ ಬರ್ರಿ ಇಲ್ಲಿ. ಬ್ಯಾಡ್ ಬಿಡು ಬಿಡು, ನಾನೇ ತೋತ್ನ ಹತ್ತಿ. ಹ್ಞೂ ಹ್ಞೂ ಅದೇ ಅದೇ ರೀ. ಹಾಂ, ಅದೇ ಡಬ್ಬಿ ನೋಡ್ರಿ. ಹ್ಞೂ ಬಂದೆ ನಿಂದಿರಿ, ನಾ ತೋತ್. ಹ್ಞೂ ಕೊಡ್ರಿ. ಹಾಂ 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 ಸಕಾಸ್ರಿ. ಹ್ಞೂ ಇಳಿರತ್ತೀರಿ, ಸಕಾಸ್ ಇಳೀರಿ. ಗೌರಕ್ಕ, ಗೌರಕ್ಕ ಎಲ್ಲಿದೆಯವ? ಅಯ್ಯ, ಶಿಲ್ಪ ಬಂದ್ ಅನ್ಸುತ್ತೆ ಸಹಿತ. ಕರಿ ಹೋಗಿ ಒಳಗ. ಎದಕ್ಕ ಯಾಕ ಭಾಳ ಒದರತ್ತ? ಬರ್ ಬರ್ ಶಿಲ್ಪಕ್ಕರ, ಇಲ್ಲಿ ಒಳಗದೇವ್ ನೋಡ್ರಿ ಅಡಿಗೆ ಮನ್ಯಾಗ. ಬರ್ ಬರ್ರಿ. ಏ ಅಡಿಗೆ ಮನ್ಯಾಗ ಅದಿರನ? ಏನ್ ಮಾಡಾಕತ್ತೀರಿ ಇಲ್ಲಿ? ಏ, ಗೌರಕ್ಕೇನ ಕಟ್ಟಿ ಮೇಲೆ ಹತ್ತಾಳ ಏನ ತಗೊಳಕ? ಬಾ ಬಾ. ಆ, ಅದ ಆ, ಇವ್ರಿಗೆ ಬೇಸನ್ ಉಂಡಿ ಕೊಟ್ರೈತ್ ನಾಷ್ಟಾದಾಗ ತಂದು ಡಬ್ಬಿ ಮ್ಯಾಲಿತ್ತು, ಅತ್ತಿ ಮೇಲೆ ಐತಿ. ಆ ಡಬ್ಬೆ ಏನೋ ಗೊತ್ತಾಗಲಾಗಿತ್ತು, ಅದಕ್ಕೆ ಹೇಳಿ ಸಹಿತ ಇಲ್ಲ ಐತಿ ನೋಡ್ರಿ. ನೋಡ್ಲಿ ಆಕಿನ ಹತ್ತು ಬ್ಯಾಡ ನಾನು ಹತ್ತಿನಂತ ನಾನೇ ಹತ್ತಿ ತೆಗೆಯತ್ತಿದ್ದೆ ನೋಡು. ಬಾ ಬಾ, ನಾಷ್ಟ ಮಾಡ್ಬಾ ನೀನು. ಹೌದನ? ಬಾ ಬಾ, ಇಳಿ ತಳ ಸಕಾಸ. ಎಲ್ರ ಬಿದ್ದಿ ಗಿದ್ದಿ ಮತ್ತೆ ಮತ್ತೆ ನೀ ಬಿದ್ರ ಮತ್ ನಿನ್ನ ಎತ್ತಾಕ ನೂರ ಎಂಟು ಮಂದಿ ಬರ್ಬೇಕು ಗೌರಕ್ಕ. ಬಾ. <laughs> ನಮ್ಮ ಅತ್ತಿಯಾರನ್ನ ಯಾಕ್ರಿ ನೂರ ಎಂಟು ಮಂದಿ ಎತ್ತಕ್ ಬರ್ಬೇಕು? ಅಯ್ಯ ಶಿಲ್ಪ, ನಿಮ್ಮತ್ತೇನ ಬಳಕು ಬಳ್ಳೆ ಅಂತ ತಿಳ್ಕೊಂಡೆ ನೀ? ಬಂದ್ ಒಬ್ರು ಹಿಂಗ್ ಹಿಂಗೆ ಎತ್ತು ಹಿಂಗ್ ಹಿಡಿದ್ರಾಗಿ ಎತ್ತಾಕ ಆ, ಬ ಮು- ಏನು ಇದ್ರ ಹ್ಮ್, ಜ್ವಾಳ ಚೀಲ ಉಳ್ದಂಗ ಉಳ್ತಾಳವ. ಅಕ್ಕಿನ ಎತ್ತಬೇಕಂದ್ರ ಮತ್ತೆ ನೂರ ಎಂಟು ಮಂದಿನೇ ಬೇಕು ಮತ್ತೆ. ಏ ಯಾಕ ಶಿಲ್ಪವ, ನಾಟ್ ಡುಮ್ಮೆ ದಿನತ್ತ ಇನ್ ಡೈರೆಕ್ಟ್ ಆಗಿ ಹೇಳಕತ್ತೀಯ ನೀ ನನಗ? ಐ ಇಲ್ವಾ ಗೌರಕ್ಕ, ನಾ ಯಾಕ ಹಂಗ ಹೇಳಿ? ಮತ್ತ ನೀ ಇರುದ ದಪ್ಪದಿ, ಮತ್ತ ನಾ ಹಂಗ ಹೇಳಿ ನೀ ಹೌದಿಲ್ಲ ಸಹಿತ? ಕರೆನೇ ಇಲ್ಲ ಹೇಳೋದು? ಹ್ಞೂ ಹ್ಞೂ ಕರೇನ ರೀ. ಮತ್ತು ನಮ್ಮ ಅತ್ತಿಯಾರ ಇರುದ ದಪ್ಪದಾರ್ರಿ, ಮತ್ತೆ ಇದ್ದಿದ್ದಾಗ ಇದ್ದಿದ್ದಂಗೆ ಹೇಳಾಕ ಯಾಕೆ ಅಂಜಿಕಿರಿ? ಹಾ ಹಾ ನೀ ಒಬ್ಬಾಕಿ ಕಡಿಮೆ ಇದ್ದಿ, ಅಲ್ಲಿ ಕಿಸ್ಕೊಂಡ್ ಮಂಗ್ಯಾಗ ನಿಂತ್ರತ್. ನಡಿ ನಡಿ ಒಳಗೆ, ನಿಮ್ಮ ಅವಾಗ ಏನ್ ಬೇಕು ನೀನ್ ನಡಿ. ಮತ್ತೆ ಇಲ್ಲಿ ದಪ್ಪದ ದಪ್ಪದ ನೀ ಭಾಳ ಚಂದ ಅದಿ ನೋಡು, ಸುಮ್ಮಿರು. ಹಲ್ ನೋಡು, ಹಲ್ ಕಿಸ್ಕೊಂಡ್ ಮಂಗ್ಯಾಗ ನಿಂತ್ರಂತ. ಅವು ಹಲ್ ನೋಡಿ ನೀನು ಕೊಡ್ಲಾಗ್ಯಾವ ಕೊಡ್ಲಿ, ತುರೆ ಮನಿ ಆಗ್ಯಾವ ತುರೆ ಮನಿ. ಕೊಬ್ಬರಿ ತುರಿದ ಬೇಡ ನಮ್ಮ ಮನ್ಯಾಗ, ಅದು ಮನಿನೇ ಬೇಡ. ಐರಿ ಯಾಕ್ರಿ ಅತ್ತೀರಿ ನನಗೆ ಯಾಕೆ ನೀವು ಹಂಗಂತೀರಿ? ನನ್ನ ಎಷ್ಟು ಚಂದ ಅದಾವ ಹಲ್ಲ. ಅಡ್ವರ್ಟೈಸ್ ಮಾಡಕ್ ಕೊಟ್ರೆ ನಾನೇ ಫಸ್ಟ್ ಬರ್ತೀನಿ ರೀ ಅಡ್ವರ್ಟೈಸ್ಗೆ. ನಮ್ಮ ಹಿಂಗೆ ಚಂದ ಇರ್ತಾವಲ್ರಿ ಹಲ್ಲ, ನಮ್ಮಂತವ್ರನ್ನ ತಗೋತಾರೆ, ನಿಮ್ಗೇನು ಗೊತ್ತೈತ್ರಿ? ಹ್ಞೂ ಹ್ಞೂ ಶಾನೆ ಅದ್ಯಾ, ನಡಿ ಹೋಗ್. ಚಂದ ನೆಟ್ಟಗೆ ಅಡ್ವಾಂಟೇಜ್ ಅನ್ನಕ್ ಬರಲಾಗೈತಿ, ಅಡ್ವಾಂಟೇಜ್ ಅಂತ ಅಡ್ವಾಂಟೇಜ್. ಗೌರಕ್ಕ, ಸಹಿತ ಅಂತಿದ್ದ ಕರೆಕ್ಟ್, ಅಡ್ವರ್ಟೈಸ್ ಅದು ಅಡ್ವಾಂಟೇಜ್ ಅಲ್ಲ. ಹಾಂ ಹಾಂ ನೀವಿಬ್ರು ಕಡಿಮೆ ಇದ್ರ ಪಿಸ್ರ್ಯಾರ, ನೀವೇ ಶಾನೆ ಅದೀನಿ, ನನಗೆ ಇಂಗ್ಲೀಷ್ ಬರ್ತೈತೆ ಅನ್ನಂಗೆ ಮಾತಾಡ್ತೀರಿ ನೀವು. ಹೋಗ್ ಹೋಗ್, ನೀ ಏನು ಹಾಲ್ ಕಿಸ್ಕೊಂಡ್ ನಿಂತಿ ಇಲ್ಲೇ, ನಡಿ ಹೋಗ್, ಒಳಗೆ ಏನು ಕೆಲಸ ಐತಿ ನೋಡಿ ನಡಿ. ಮತ್ತೆ ಒಬ್ಬಾಕಿ ಏನು ಅನ್ನಂಗಿಲ್ಲ ಆಡಂಗಿಲ್ಲ, ಬಂದೇ ಬಿಡ್ತಾ ಮೈ ಮ್ಯಾಗ. ಹ್ಞೂ ಹೋದ್ ನೋಡಿ ಇಷ್ಟು ಅಂದಿದ್ದಕ್ಕೆ ಗೊನ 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 ಅನ್ಕೋತ. ಹ್ಞೂ ಈಗ ಅದು ಹೋಲ್ ಬಿಡು ಗೌರಕ್ಕ. ಈಗ ಮತ್ತೆ ಸುದ್ದಿ ಗೊತ್ತಾಯ್ತಾ ನಿನಗೆ? ಯಾ ಸುದ್ದಿ? ಏನಿಲ್ವಾ, ನನಗೆ ಯಾವ ಸುದ್ದಿನೂ ಕಿವಿಗೆ ಬಿದ್ದಿಲ್ಲ. ಏನು? ಇಲ್ಲ, ಸುನಂದ ಅಕ್ಕನ ಮಗ ಲವ್ ಮಾಡ್ಯಾನತ್ತ.
ಐ ಮಾರ್ಯಾಗರ ಮನ್ ಹಾಕ್ಲಿ, ಇವಕ್ಕೇನು ಗೊತ್ತಾ ಹೋಗಂತ ಬಿಡಗ. ಅವ್ರವ್ವ ಅಪ್ಪರೇ ಕನ್ಯಾ ನೋಡಾತೀವಿ ಕನ್ಯಾ ನೋಡಾತೀವಿ ಅಂತ ಅಲ್ಲಿ ಹಂಗ ಹಿಂಗ ತನ್ನ ಮಗನಿಗೆ ಯಾವ್ದು ಚಂದ ಅನಿಸ್ತೈತಿ ಅಂತ ಚಂದ ಅಂತ ತೆಗೆದು ಅವ್ರಿಗೆ ಹೇಳಿದ್ನೆ ಇವ್ರಿಗೆ ಹೇಳಿದ್ನೆ ಅಂತ ಅವು ಅಪ್ಪ ಬಡ್ದಾಡಕತ್ತಾವು. ಇವ ಹೋಗಿ ಹೋಗಿ ಇಂಥದ್ ಮಾಡ್ಯಾನ ಹುಚ್ಚಿನ ಬಾಡ್ಯ. ಆಯ್ತಾ, ಇವಕ್ಕೇನು ತಂದೆ ತಾಯಿ ಅನ್ನೋದು ಕಬರ್ ಇರುದಿಲ್ಲ ಏನಿರುದಿಲ್ಲ, ತಮ್ದು ತಾವೇ ನೋಡ್ಕೊಂಡು ಹೊಕ್ಕವು. ಏನು ಹೇಳುದೆ ನೋಡಿ ಇವಕ್ಕೆ ಇಂಥವಕ್. ನಿನಗೆ ಯಾರು ಹೇಳಿದ್ರಿ ಈ ಸುದ್ದಿ? ನಿನಗೆ ಹೆಂಗ್ ಬಿತ್ತಿದೆ ಸುದ್ದಿ ಕಿವಿಗೆ? ಇಲ್ಲ, ಸುನಂದ ಅಕ್ಕನೇ ಯಾಕ ಸಾಪ್ ಕೂತಿದ್ಲವ, ನಾ ಅವ್ರ ಮನಿ ಅಂತೇಳಿ ಹೊಂಟಿದ್ದೆ, ಕೂತಿದ್ಲು. ಯಾಕ ಹಿಂಗೈತನಂತ್ಲೆ ಭಾಳ ಕೇಳ್ದಾಗ ಹೇಳಿದ್ಲಕ್ಕೆ ಹೇಳಿಲ್ಲ, ಹಿಂಗ ಹಿಂಗೆ ನಡ್ದೈತಿ ಮನ್ಯಾಗ ಅಂತಂದು. ಅದಕ್ಕೆ ಎರಡು ವಾರ ಆಯ್ತವ ಬಂದೇ ಇಲ್ಲ. ಅದು ಬರೇ ಪ್ರೀತಿ ಒಂದು ವಾರ ಆಯ್ತತ್ತ ಅಟ್ಟಕ್ಕೆ ಅಟ್ಟು ಬಡ್ಕೊಳಕತ್ತಾನತ್ತ. ಅವ್ರರೇ ಬೆಂಗಳೂರ್ದಾಗ ಇದ್ದವ್ರತ್ವ, ಮತ್ತೆ ಇಲ್ಲಿ ಬಂದ ಅದು ಹೊಂದಾಣಿಕೆ ಆಕೈತು ಇಲ್ಲೋ. ಅಯ್ಯಯ್ಯ ಪಾಪ, ಆಕಿ ಸುನಂದ ನೋಡಿದ್ರೆ ಪಾಪ ಅನಿಸ್ತೈತಿವ. ಇರೋದೊಂದು ಮಗ ಚಂದಂದು ಹೊಂದಾಣಿಕೆ ಆಗೋದು, ಚಂದನ್ ತೆಗೆದು ಮಾಡ್ಬೇಕತ್ತ ಆಕಿ ಭಾಳ ಆಸೆ ಇಟ್ಕೊಂಡ್ ಕೂತಿದ್ಲು. ಮತ್ತು ಇವು ಬಾಡ್ಯಗಳು ಇಂಥವು ಮಾಡ್ಕೋತ ಹೊಕ್ಕವು, ಏನು ಮಾಡೋದಿನ? ಅವರೇ ಇಲ್ಲೆಲ್ಲ ಬರ್ತಾರೆ ಬಿಡ ನೀನ, ಅವ್ರ ಮೊದಲೇ ಬೆಂಗಳೂರ್ದಾಗಿನವ್ರಂತಿ, ಇಲ್ಲಿ ಬಂದು ಹಳ್ಳ್ಯಾಗ ಅವ್ರೇನು ಹೊಂದಾಣಿಕೆ ಆಕಾರ. ಅವರೆಲ್ಲ ಅಲ್ಲೇ ಆಕಿನೂ ಜಾಬ್ ಮಾಡ್ತಾಳಂತಿ, ಮತ್ತು ಇವನು ಮತ್ತೆ ಜಾಬ್ ಮಾಡ್ತಿರ್ಬೇಕಲ್ಲ ಮತ್ತೆ ಅಂತ ಮತ್ತೆ ಜಾಬ್ ಮಾಡಕ್ಕೆ ಬೇಕಂತ ಅನ್ನತ್ತಿದ್ದ. ಮತ್ತು ಅಂತಕಿನೇ ಲವ್ ಮಾಡಿರ್ಬೇಕಿವ. ಮತ್ತು ಅಲ್ಲೇ ಇಬ್ರು ಮನೆ ತೊಗೊಂಡು ಅಲ್ಲೇ ಹೆಂಗು ದುಡಿತಾರ, ಅಲ್ಲೇ ಇರ್ತಾರ. ಈ ಕಡೆ ಬ ಅವ್ರೇನು ಬರ್ತಾರ, ಬರೋದಿಲ್ಲ. ಇವ್ರೇನು ಅತ್ತಿ ಮಾವನು ನೋಡೋದಿಲ್ಲ, ಏನೂ ಆಗೋದಿಲ್ಲ. ಏನು ನೋಡಿ ಹೆಂಗೈತೆ ಕಾಲ. ಹೋಗಿ ಮಾತಾಡ್ಸ್ಯಾರ ಬರೋ ನಡಿ. ಹ್ಞೂ ಹ್ಞೂ ಅದಕ್ಕೆ ಹೇಳಾಕ ಬಂದ ನಿನಗೆ. ಮತ್ತೆ ನಿನ್ ಸೊಸಿದ ಏನಾಯ್ತು? ಸಣ್ಣಕ್ಕಿ ಬಂದೇ ಇಲ್ಲ ನೀನ? ಮತ್ತೆ ಏನು ಸುದ್ದಿ ಆಕಿಂದ? ಏನು ಸುದ್ದಿನೇ ಇಲ್ಲಿನ ಮತ್ತೆ? ಯವ್ವ, ಎಲ್ಲಾರ್ದು ಒಂಥರ ಆಯ್ತು, ನಮ್ದೊಂದು ಹಣೆ ಬರನೇ ಸುದ್ದಿಲ್ಲವ. ಆಕಿ ಅಲ್ಲಿ ಹೋಗಿ ಹಂಗೆ ಅದೇ ಪರಿಣಾಮ ಮಾಡತ್ತ ಆತ, ಚಂದ ಕೆಲಸ ಮಾಡೋದಿಲ್ಲ, ನೆಟ್ ಬರೇ ಕುಂದ್ರುದು. ಅವ್ರ ಅವಾಗೂ ಪಾಪ ಕಾಯಿ ಕೈಯ ಕಾಲ ಹಿಡ್ದಾವ, ಒಂದು ಈಟ್ ಮಾಡಬಾರವ ಅಂದ್ರೆ ಅದಕ್ಕೆ ಒದರಾಡ್ತಾಳತ್ತ. ಇವನೇ ಶ್ರೀಧರ್ನೇ ಹೇಳ್ದೆ, ಅವ್ರ ಏನೋ ಫೋನ್ ಹಚ್ಚಿದ್ನತ್ತ ಕೇಳಾಕ ಅವ್ರ ಅನ್ನಗ, ಇಲ್ರಿ ಹಿಂಗೆ ಮಾಡಕತ್ತಾಳ ಆಕಿ ಇಲ್ಲಿ ಅತ್ತ. ಆಯ್ತು ಹೇಳ್ರಿ, ಯಾವಾಗ ಸುದ್ದ ಕಳಿಸ್ರಿ, ಅಲ್ಲಿ ತನ ಏನು ಇದು ಮಾಡಬೇಡ್ರಿ, ನಿಮ್ಗೆ ಮತ್ತೆ ಇಷ್ಟು ಬೇಸರಕ್ಕ ನಮ್ಮ ಮನ್ಯಾಗ ಹೆಂಗಾಗಿರ್ಬಾರ್ದ್ರಿ ಅತ್ತ ಅನ್ನತ್ತವ. ಹಿಂಗಾದ ಸುದ್ದಾದಂಗೆ ಹಣೆ ಬರ. ನಾಳೆ ಈಗ ಸುಮ್ಮಿನ ಒಂದ್ ಸ್ವಲ್ಪ ದಿನ ಬಿಡ್ರಿ, ಆಕಿಗೂ ಗೊತ್ತಾಗಬೇಕಲ್ಲ. ಆಕಿ ಇಲ್ಲಿ ಹಿಂಗಿದ್ರೆ ಎಲ್ಲಿ ದಕ್ಕುದಿಲ್ಲ ಆಕಿ ನಿನ್ ಸಸಿ. ಹಾ, ಹಿಂಗಿದ್ರೆ ದಕ್ಕುದಿಲ್ಲ. ಅವ್ ಹೌದು, ತಾಯಿ ಇರುತನ ಅವ್ರ ಇವ್ರು ಮಾಡ್ತಾರ. ನಾಳೆ ಅಣ್ಣನ ಹೆಂಡತಿ ಬಂದಿಂದ ಆಕೆ ಯಾಕೆ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕ್ತಾಳ. ಇವರು ಒಂದ್ ಸ್ವಲ್ಪ ಸ್ವಲ್ಪ ಏನ್ರ ಮಾಡಿದ್ರ ಅವ್ರಿಗೆ ಒಂದಿಟ್ಟು ಕನಿಕರ ಅನ್ನೋದು ಬರ್ತೈತಿ. ಮತ್ತೆ ಇವ್ರಿಗೆ ಏನು ಬಂದಿಲ್ಲ ಅಂದ್ರೆ ಅವ್ರವ್ರು ಯಾಕೆ ಮಾಡ್ತಾರೆ? ಸುಮ್ಮಿಗೆ ತಂದೆ ತಾಯಿ ಅದರ ಅನ್ನದ ದಕ್ಕಸ್ಕೊಂಡ್ ಹೊಂಟಾರ. ನಾಳೆ ನಡಿ ನಡಿ ನಿನಗೆ ಯಾಕೆ ಕುಂದ್ರಿಸ್ ಕುಂದ್ರಿಸ್ ಮಾಡಿ ಹಾಕೋದತ್ತ. ಆಕಿನೂ ದಬ್ ಬಿಟ್ಲಂದ್ ಗೊತ್ತಾಕೈತೆ ಆಕಿಗೆ. ಅವಾಗ ಸುಮ್ ಕುಂದ್ರಿಸ ಗೊರಕ ಆಕಿ ಒಂದಿಟ್ಟು ಬರ್ಲಿ ಬುದ್ಧಿ. ಹ್ಮ್, ಅದಕ್ಕೆ ಬಿಟ್ಟೆವು ನಾವು, ಒಂದಿಟ್ಟು ಬುದ್ಧಿ ಬರ್ಲತ್ತೆ. ಬಾ ಬಾ, ಹೋಗಿ ಬರೋಣ ಬಾ. ನಿನ್ನ ನಾಷ್ಟ ಆಗೈತಲ್ಲ? ಹ್ಮ್, ನಾಷ್ಟ ಆಗೈತ್ವ ನಂದು. ಹಂಗ ನೀ ಅವ್ರಿಗೂ ಹಾಕಿ ಕೊಟ್ಟು ನಾನು ಹಂಗೆ ಮಾಡೇ ಬಿಟ್ಟಿನಿ. ಅವ್ರ ಸಕ ಮಾಡ್ತಾರ ಅವರು. ನಂದು ಆಗೈತ್ವ, ನಡಿ ಹೋಗ್ಬರೋಣ. ಹ್ಞೂ ಹ್ಞೂ ಬಾ. ಎಸ್ ಆಯ್ತಾ, ನಾನು ಸುನಂದಾರ್ ಮನೆಗೆ ಹೋಗಿ ಬರ್ತೀನವ. ನಿಮ್ಮ ಮಾವ ಕೇಳಿದ್ರೆ ಹೇಳ, ಹೋಗಿ ಬರ್ತೀನ. ಹ್ಞೂ ಹ್ಞೂ ಹೋಗಿ ಬರ್ಲತ್ತೀರಿ. ಸುನಂದಕ್ಕ, ಸುನಂದಕ್ಕ ಬರ್ರಿ, ಯಾರು ಬರ್ರಿ ಇಲ್ಲಿ ಒಳಗಿಲ್ಲಿ, ಇಲ್ಲಿ ರೂಮ್ದಾಗ ಬರ್ರಿ. ನಾವೇ ವ ಸುನಂದ, ಯಾಕ ಹಿಂಗೆ ಕುಂತಿ? ಬರ್ರಿ ಬರ್ರಿ, ಬಾ ಶಿಲ್ಪ, ಗೌರಕ್ಕ ಬರ್ರಿ, ಕೂಡ್ ಬರ್ರಿ. ಬಾರ ಶಿಲ್ಪ, ಇಲ್ಲಿ ಕುಂದ್ರ ಬಾ.
ಇರ್ಲಿ ಗೌರಕ್ಕ, ನಡಿತೈತಿ, ಇಲ್ಲೇ ಇರ್ತೀನಿ. ಹೋಲ್ ಬಿಡು. ಸುನಂದಕ್ಕ, ಏನ ಪಾಪ ಹಿಂಗೆ ಕುಂತಿ? ನೋಡಿ ಎಟ್ಟು ಕುಲು ಕುಲು ನಕ್ಕೋತಿರಕ್ಕಿವ, ಮುಖದ ಮೇಲೆ ಕಳಿನೇ ಹೋದಂಗಾಗೈತಿ. ಏನು ಮಾಡೋಣ ಬಾರವ, ಇಂಥ ಮಕ್ಳು ಅದಾವು, ಮತ್ತು ಇಂಥ ಮಕ್ಳು ಹುಟ್ಟಿನ ಚಿಂತಿನಲ್ಲ ನಮಗೆ ಸಾಯ್ತನ. ಮತ್ತು ಏನು ಮಾಡೋದು, ಇರೋದೊಂದು ಮಗ, ಹೆಣ್ಣಿಲ್ಲ ಗಂಡಿಲ್ಲ ಮುಂದಿಲ್ಲ ಹಿಂದಿಲ್ಲ, ಮತ್ತು ಏನು ಮಾಡೋದಿನ? ನನಗೂ ಸಾಕು ಸಾಕಾಗೈತಿವ. ಹಿ ಎಟ್ಟರಿ ಹೇಳದೇವಿ, ತಿಳಿಸಿ ಹೇಳದೇವಿ, ಮಾಡ್ದೇವಿ, ಏನೇನು ಮಾಡಿದ್ರು ಅವ ಎದಕ್ಕೂ ಬಗ್ಗತ್ತಿಲ್ಲ. ನಾ ಆದ್ರ ಆಕಿನೇ ಹಾಕಿನಿ, ನಾ ಆದ್ರ ಆಕಿನೇ ಹಾಕಿನಿ, ಏನು ಮಾಡೋದೈತಿ? ಹೋಲ್ ಬಿಡ, ತಿಳ್ಕೊಳಾರ್ದವ್ರಿಗೆ ಏನು ಮಾಡೋದೈತಿನ? ನೀವು ಬಿಡಿಸರಿ ಏನು ಮಾಡ್ತೀರಿ? ಅವ ಆದ್ರೆ ಆಕಿನೇ ಹಾಕಿನಿ ಅಂತ ಕೂತಿರ್ಬೇಕಾದ್ರೆ ಬಿಡಿಸಿ ಉಪಯೋಗ ಇಲ್ಲ. ಮತ್ತು ಆಕಿ ಬ್ಯಾರೆ ಆಕಿನೂ ಆಗೋದಿಲ್ಲ ಅಂತ ಹೇಳನತ್ತ ಹೇಳ್ತೀರಿ. ಹಾಂ, ಇನ್ನು ಸುಮ್ಮನೆ ಇನ್ನ ಸುಮ್ಮನೆ ಏನಾರ ಮಾಡಿ ಮದುವೆ ಮಾಡಿ ಕೈ ಬಿಟ್ಬಿಡ್ರಿ. ತಮ್ಮ ಪಾಡಿಗೆ ನಾವು ಜೀವನ ಹೆಂಗಾರ ಮಾಡ್ಕೊಂಡು ಹೋಗಲ್ಯಾಕ. ಸುಮ್ಮನೆ ಈಗ ಹಂಗೆ ಬ್ಯಾಡ್ ಬಿಡು ಹಂಗೆ ಹಿಂಗಂದ್ರೆ ನಿಮಗೂ ಚಿಂತಿನದು, ಅವ್ರಿಗೆ ನೆಮ್ಮದಿ ಇಲ್ಲ, ಈಗ ನಿಮಗೂ ಇಲ್ಲ. ಸುಮ್ಮ ಮಾಡಿ ಕೈ ಬಿಟ್ಬಿಡ್ರಿ ಅಂತಿನ್ನ. ಹ್ಞೂ ಆಗೋರಕ್ಕ, ತಂದೆ ತಾಯಿಕಿನ ನಿನ್ನೆ ಮೊನ್ನೆ ಬಂದಕಿಗೆ ಹೆಚ್ಚಾಗ್ಯಾಳ ಅವನಿಗೆ. ನಾಕಿನೇ ಅಕ್ಕಿನಿ ನಾಕಿನೇ ಅಕ್ಕಿನಿ ಅತ್ ಕುಂತ ಬಿಟ್ಟಾನ. ಕುಣ್ಯಾಕತ್ತಾನ ಒಂದು ಒಂದು ಸಮ ಕುಣ್ಯಾಕತ್ತಾನ. ಯಾಕೆ ಕುಣಿಯಲಕ್ಕ ಏನು ಆಗಿದ್ದಾಗೋಲಕ್ಕ, ನಾವು ಮಾಡಿ ಕೈ ಬಿಟ್ಬಿಡ್ತೇವಿ. ನನಗನ್ಸೋ ಮಟ್ಟಿಗೆ ಆಕೆ ನಮ್ಮ ಮನೆಗೆ ಹೊಂದಾಣಿಕೆ ಆಗುವಂಥ ಹುಡುಗಿ ಅಲ್ಲ. ಹೇಳಿದ್ರು ಇವತ್ತು ತಿಳ್ಕೊಳಕ್ಕೂ ತಯಾರಿಲ್ಲ. ತಂಪಲ್ ಬೋಗ್ ತಾವು ಅಂತಾರ, ಮಾಡು ಕೈ ಬಿಟ್ಟು ಬಿಡ್ತೇವೆ. ನಾವೇ ನೀವು ನಿಂಗೆ ಮದುವೆ ಮಾಡೋದಿಲ್ಲ ಅಂದಿದ್ವಿ, ಏನು ಅಂದಿದ್ವಿ, ಕನ್ಯನು ನೋಡಾಕತ್ತಿದ್ದೇವಿ. ಮತ್ತು ಅವನಿಗೆ ಇಷ್ಟಪಡುವಂಥದ್ದೇ ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಹೇಳಿಟ್ಟಿದ್ದೇವ. ಬಂದವ್ರಿಗೆ ಹೋದವ್ರಿಗೆ ನನ್ನ ಮಗನಿಗೆ ಕನ್ಯೆ ನೋಡ್ರಿ, ಎಲ್ಲರೇ ಇದ್ರೆ ಹೇಳ್ರಿ ಹೇಳ್ರಿ ಅಂತ ನಾ ಹೇಳೇ ಹೇಳ್ತಿದ್ದೆ. ಮತ್ತೇನು ಮಾಡತೇ ಇಲ್ಲ ಅನ್ನೋರ್ ಗತಿ ಇಟ್ಟು ಅವಸರ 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 ಮಾಡತನ ಯಾಕೆ ಮಾಡೋಲಕ್ಕ? ಹೋಲ್ ಬಿಡ ಸುನಂದಕ್ಕ, ಯಾಕ ಮತ್ತೆ ಯಾರು ಏನು ಹೇಳಿಲ್ಲ ಹಿರಿಯರು ಒಂದಿಟ್ಟು ಬುದ್ಧಿ ಹೇಳಿಲ್ಲ ತಿಳಿಸಿ. ಅವನಿಗೆ ಬುದ್ಧಿ ಹೇಳೋದಿನ್ನು ದೇವ್ರು ಒಂದು ಉಳ ಉಳ್ದಾನ ನೋಡುವ. ದೇವ್ರ ಕಡೆಯಿಂದ ಒಂದು ಹೇಳಿಸಿದ್ರೆ ಮುಗೀತು ನೋಡಿ. ಆ ದೇವ್ರು ಹೇಳಿದ್ರೆ ಬಗ್ಗತಾನ ಇಲ್ಲ ಗೊತ್ತಿಲ್ಲ. ನಿನ್ನೆರೆ ಎಲ್ಲ ಹಿರಿಯರು ಬಂದ್ರು, ನಮ್ಮ ನನ್ನ ಗಂಡನ ಮನೆ ಕಡೆಯವರು, ನಮ್ಮ ಮನೆ ಕಡೆಯವರು ಎಲ್ಲರೂ ಬಂದ್ರು. ನಮ್ಮ ತಮ್ಮನು ಹೇಳ್ದ ತಿಳಿಸಿ, ನೀ ಮಾಡು ಸರಿಯಲ್ಲೋ, ಬಿಟ್ಟು ಬಿಡು ಬಿಟ್ಟು ಬಿಡು ಅಂತಂದ್ರೂ ಕೇಳಕ್ಕೆ ತಯಾರಿಲ್ಲವ. ಯಾಕೆ ಏನಾರ ಹಾಳು ಬಾಯಿ ಬೀಳಕ್ ಬಿಟ್ಬಿಟ್ಟೆವ ಕೈ, ಇನ್ನೇನು ಮಾಡೋದು, ಚಿಂತೆ ಮಾಡ್ಕೊತು ಕುಂದ್ರದು ಒಂದೇ ಉಳ್ದೈತೆ ನೋಡಿ ನಮಗೆ, ಇನ್ನೇನಿಲ್ಲ. ಹೋಲ್ ಬಿಡು, ಮತ್ತೆ ಇನ್ನೇನು ಎಲ್ಲರ ಕಡೆ ಹೇಸಿ ಆಯ್ತು ಮಾಡಿ ಆಯ್ತು ಅಂದ್ರೂ ನಾವು ಇದು ಮಾಡಲಾಗ್ಯಾನಂದ್ರೆ ಬಿಟ್ಟು ಬಿಡ್ರಿ. ಯಾಕೆ ಏನು ಯಾಕೆ ತಿಳ್ಕೊಳಕ ಏನು ತಮ್ಮ ತಮ್ಮ ಪಾಡಿಗೆ ತಾವು ಇದ್ದು ಬಿಡೋಲಕ್ಕ, ಮತ್ತೇನು ಮಾಡೋದು? ಮತ್ತೆ ಈಗ ಆ ಹುಡುಗಿ ಮನ್ಯಾಗ ಗೊತ್ತೈತನ? ಹ್ಞೂ ಏನ ಬಾ ನಮ್ಮಪ್ಪ ಏನ ಮೀಟ್ ಆಗಬೇಕು, ನೀನು ಮಾತಾಡ್ಸ್ಬೇಕು ಅಂದಿತ್ತದ ಹುಡುಗಿ. ಮತ್ತೆ ಹೋಗ್ಯಾನವ, ಏನ ಏನು ಫೋನ್ ಬಂದಿಲ್ಲ ಏನಿಲ್ಲ, ನೋಡ್ಬೇಕು ಏನಾಕೈತಿ. ಇಂದ್ರೆ ಯಾರ್ದ ಫೋನ್ ಬರತೈತಿ. ಹಾಂ ಹಲೋ, ಹಾಂ ಹೇಳ ರಾಜ. ಹ್ಞೂ ಹ್ಞೂ ಮತ್ತೆ ಹ್ಞೂ ನಾವು ಬರ್ಬೇಕತ್ತ ಈಗ ಅಲ್ಲಿಗೆ. ಆಯ್ತಳಪ್ಪ, ತಂದೆ ತಾಯಿನ ಮತ್ತೊಬ್ಬರ ಮುಂದೆ ಕಾಲು ಹಿಡ್ಸಾಕತಿ, ಮತ್ತು ಚಲೋ ನಿನ್ನ ಮೆಚ್ಚಬೇಕು. ಮತ್ತೆ ನಾ ಎಲ್ಲಿ ಕಾಲು ಹಿಡ್ಸತ್ತೀನಿ? ಮತ್ತು ಕಾಲು ಹಿಡ್ಸೋದಂದ್ರೆ ಏನು ಅವ್ರು ಹೋಗಿ ಮುಂದೆ ಏನು ಕಾಲು ಹಿಡಿಯೋದಲ್ಲ, ಹೋಗಿ ಮತ್ತು ಅವ್ರ ಮನೆ ಮುಂದೆ ಅವ್ರ ಮನ್ಯಾಗ ಹೋಗಿ ಇಲ್ರಿ ಹೆಣ್ಣು ಕೊಡ್ರಿ, ಹಿಂಗೆ ಹಿಂಗೆ ಮಾತಾಡ್ರಿ, ಹಂಗೆ ಹಿಂಗತ್ತಂದ್ರೆ ಮತ್ತೇನು ಕಾಲು ಹಿಡ್ಸೋಕಿನ ಕನಿಟ ಆಯ್ತದು, ಮತ್ತೇನೈತಿನ ನಿಮ್ಮಪ್ಪ ಒಂದು ಏನು ಉಳಿಸಿದಿ ನೀನು? ಹ್ಞೂ ಆಯ್ತಳಪ್ಪ ಇಡು, ನಿಮ್ಮಪ್ಪ ಬಂದಿಂದ ಹೇಳ್ತೀವಿ ಹೇಳ್ತೀನಿ ಏನಾಗ್ತೈತಿ ನೋಡುನತ್. ಈಗಿಡು ಫೋನ್.
ಏನಾಯ್ತಾ ಶಿವ ಸುನಂದಕ್ಕ, ಏನಾಯ್ತು ಅಟ್ಟೆ ಯಾಕ ಸಿಟ್ಟಿಗೇರಿ? ಮತ್ತೇನವ ಸಿಟ್ಟಿಗೇರ್ಲಾರ ಏನು ಮಾಡಲಿ? ಅವರಪ್ಪ ಕರ್ಸಿದ್ರತ್ತ, ನಿಮ್ಮಪ್ಪವನ್ನು ಕರೆಸು, ಅವ್ರ ಜೊತೆನೂ ನಾವು ಮಾತಾಡ್ತೀವಿ ಅಂತ ಅಂದಾರತ್ತ. ನೋಡು, ನಾವೇ ಹೋಗುದು ಈಗ ಗಂಡಿನವರಾಗಿ ಬಗ್ಗಿ ನಾವೇ ಅವ್ರ ಮನೆಗೆ ಹೋಗುದು ನೋಡಿ ಅಂತ ಕರ್ಮ ನಮ್ಮದು. ಒಂದು ಏನು ಕೇಳ್ಕೊಂಬಂದಿದ್ನಿ, ಏನು ಯಾರಿಗೆ ಏನು ಮಾಡಿದ್ನೋ ನಾ, ಯಾ ಕರ್ಮ ನಾನು ಸುತ್ತಗೊಳತೈತಿವ್ ಏನು ಒಂದು ಗೊತ್ತಾಗಲಾಗೈತಿವ. ಈಗ ಹೋಗ್ಬೇಕು ನೋಡಿ, ಈಗ ರಾತ್ರಿ ಕುಂದಿರ್ರಿ ಅಂತಂದಾನ. ಏನು ಮಾಡೋದು, ಹೋಗಬೇಕೀಗ ಅಲ್ಲಿ ನಿರ್ವಹಣೆ ಇಲ್ಲ, ಹೋಗ್ಬೇಕೀಗ. ಈಗ ಸುನಂದ ಸಿಟ್ಟಿಗೇರಿದ್ರಾಗ ಪ್ರಯೋಜನ ಇಲ್ಲ. ಹಾ, ಈಗ ಹೆಂಗೂ ಅವ ಬಿಡುದೇ ಇಲ್ಲ ತಿಳನ, ನೀವು ಮಾತಾಡ್ತೀನಿ ಅಂತ ರೆಡಿನೇ ಆಗಿರಿ, ಸಿಟ್ಟಿಗೇರ್ ಪ್ರಯೋಜನ ಇಲ್ಲ. ಇನ್ನು ದೊಡ್ಡೋರು ದೊಡ್ಡೋರು ನೀವೇ ಮಾತಾಡಿ ಸುಮ್ಮ ಇದು ಮಗ ಮದುವೆ ಬಗೆಹರಿಸಿ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡ್ರಿ, ಏನಾಕೆ ಮಾಡೋಲಕ್? ಹಾಂ ಅಲ್ಲ ಗೌರಕ್ಕ, ಹ್ಯಾಂಗ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟು ಬಿಡಾಕೈತಿ? ನನಗೂ ಆಸೆ ಇತ್ತು, ನನ್ನ ಮಗ ಸಸಿದು ಹಿಂಗೆ ಹಿಂಗೆ ಮದುವೆ ಮಾಡಬೇಕು, ಹಂಗೆ ಮಾಡಬೇಕು, ಹಿಂಗೆ ಮಾಡ್ಬೇಕು ಅಂತ ಭಾಳ ಇತ್ತು. ಈಗ ಅವ್ರೇ ನಮ್ಕಿನ ಜಾಸ್ತಿ ಇದ್ದವ್ರತ್ತ ಹೇಳ್ತಾನಿವ. ಹಾಂ, ಈ ನಮ್ದು ಏನೇನು ಅಲ್ಲ, ಅವ್ರದ್ದು ಅರ್ಧನೂ ನಮ್ದು ಆಗೋದಿಲ್ಲ ಅಂತ ಹೇಳ್ತಾನಿವ. ಈಗ ಈಗ ಅವ್ರು ನಮಗೆ ನಾಳೆ ಕಿಮ್ಮತ್ತು ಕೊಡ್ತಾರಾ? ಕೊಡೋದಿಲ್ಲ. ಅವ್ರು ನಮಗೊಂದು ಕೂತು ಚಹಾ ಕುಡಿಯತ್ತು ನೋಡೋದಿಲ್ಲ. ನಾಳೆ ಈಗ ನಾಳೆ ಯಾರೇ ಮನೆಗೆ ಬಂದ್ರೆ ಹೋದ್ರೆ, ಅವ್ರ ಮನೆಗೆ ಹೋದ್ರೆ ನಮಗೆ ಕಿಮ್ಮತ್ತೇ ಸಿಗೋದಿಲ್ಲ. ಅದು ಯೋಚನೆ ಮಾಡಿಲ್ವ. ನಾಳೆ ಇವ ನಾಯಿಕಿನ ಅವ್ರ ಮನೆ ಕೀ ಕೀ ಕೀಳಾಕನ ಇವನಿಗೆ ಅದು ಅದು ಊಹೆನೂ ಇಲ್ಲ ಅವನಿಗೆ. ಹೌದವಾ, ಹೌದು ನೀ ಹೇಳ್ತಿ. ಆದ್ರೆ ಈಗ ನಿಮಗೆ ಕಿಮ್ಮತ್ ಕೊಡ್ಲಿಕ್ಕಂದ್ರೆ ಬಿಡ್ತಾರ ಅವರು. ತಮ್ಮ ಈಗ ಹಳೇನೇ ಆಗಿರ್ತಾನವ, ಅಟ್ ರಗಡೆ ಐತ ಹೇಳ್ತಾರ. ಅವರೇ ಒಂದು ಏನ್ರ ಅವನಿಗೆ ಮೆಟ್ಟಿಗೆ ಹಚ್ತಾರ, ಅವ್ರೇ ಯಾಕೆ ಚಿಂತೆ? ಮಗಳು ಹಳೆ ಒಂದು ಚಂದ ಇರ್ಲಿ ಅಂದ್ರೆ ಮುಗೀತು, ಅವ್ರಿಗೇನು ಬೇಕಾಗೈತಿ, ಅಟ್ಟೆ ಸಾಕಾಗೈತಿ. ಹ್ಮ್ ಗೌರ ಕೇಳೋದು ಕರೆನೇ, ಮಗ ಹಳೆ ಒಂದು ಚಂದ ಇದ್ರೆ ಸಾಕು, ಅವ್ರಿಗೇನು ಇದು ಒಂದು ಸಮುದ್ರದಾಗಿಂದ ಒಂದು ವಾಟೆ ನೀರು ತೆಗ್ದಂಗೆ ಅವ್ರಿಗೆ. ಹಳೆಯಾಗ ಒಂದು ಏನ್ರ ಒಂದು ಸೆಟ್ಲ್ ಮಾಡಿಬಿಡ್ತಾರ, ಅವಂದು ಅವಂದು ಜೀವನ. ಹಳೆಯನು ಕಣ್ಣು ಮುಂದೆ ಇರ್ತಾನ, ಸ ಮಗಳು ಕಣ್ಣು ಮುಂದೆ ಇರ್ತಾಳ, ಮತ್ತು ಅವ್ರಿಗೇನು ಬೇಕಾಗೈತಿ? ಇಲ್ಲಿ ಹೊಟ್ಟೆ ಉರ್ಕೊಂಡು ನೀವು ಒದರಾಡತ್ತೀರ ಅಷ್ಟ, ನಿಮ್ಮ ಆರೋಗ್ಯ ನೀವು ಹಾಳು ಮಾಡ್ಕೋತೀರಿ. ಬಿಟ್ಟು ಬಿಡ್ರಿ, ಯಾಕೆ ತಮಗೆ ತಿಳಿದಂಗೆ ಮಾಡೋಲೆಕ್ಕ, ತಮಗೆ ಏನು ತಿಳಿತೈತೆ ಹಂಗೆ ಮಾಡೋಲೆಕ್ಕ. ಹುಟ್ಟಿದ ದೇವ್ರಂತೂ ಹುಲ್ ಮೇಯಿಸ್ತೇ ಇರುವುದಿಲ್ಲ. ನಿಮ್ಮ ಪಾಡಿಗೆ ನಿಮ್ಮ ಜೀವನಕ್ಕೆ ಎಟ್ಟು ಬೇಕು ಅಟ್ಟು ಕೊಟ್ಟನ, ಯಾಕೆ ಚಿಂತೆ ಮಾಡ್ತೀರಿ? ಬಿಟ್ಟು ಬಿಡ್ರಿ. ಹ್ಞೂ ಬಿಟ್ಟು ಬಿಡ್ತೇವೆ, ಇನ್ನೇನು ಮಾಡೋದು? ನಮ್ಮ ಪಾಲಿಗೆ ಇದು ಬಂದೈತೆ ಅಂದಮೇಲೆ ಏನು ಪ್ರಯೋಜನ ಇಲ್ಲ, ಮಾತಾಡಿ ಬಿಟ್ಟು ಬಿಡ್ತೇವೆ. ನಾಳೆ ಹೋಗ್ಬಿಡ್ತೇವೆ, ಏನೇನು ಆಕೈತಿ ನೋಡ್ತೀವಿ, ಮದುವೆ ಮಾಡಿ ಕೈ ತೊಳ್ಕೊಂಡ್ಬಿಡ್ತೇವೆ, ಮತ್ತೇನು ಮಾಡೋದಿನ. ಹ್ಞೂ ಅಷ್ಟೇ ಮಾಡಿರಿ, ನಾಳೆ ಹೋರ್ಯಾ ಮಾತಾಡ್ರಿ ಸಮಾಧಾನದಿಂದ. ನೋಡ್ರಿ, ಇನ್ನೊಂದು ಸ್ವಲ್ಪ ಅವರು ಅವ್ರಿಗೆ ಏನು ಮತ್ತು ಅಷ್ಟು ಜಲ್ದಿ ಮಲವು ಮಾಡ್ಯಾರಂದ್ರೆ ಅವರು ಏನಟ್ಟು ಪಟ್ಟನೆ ಇದು ಮಾಡೋದಿಲ್ಲ. ಇದ್ದಂಥವ್ರು ಅದಾರಂದ್ರೆ ಅವರು ಅವ್ರಕಿನ ಜಾಸ್ತಿ ಇದ್ದವ್ರಿಗೆ ಕೊಡ್ಬೇಕಂತಿರ್ತೈತೆ ಅವ್ರ ಮನಸ್ಸಿನಾಗು. ನೋಡ್ರಿ, ಕೇಳ್ರಿ, ಇನ್ನಟ್ಟು ಹೇಳ್ರಿ, ತಿಳ್ಕೊಂಡ್ರೆ ಚಲೋ, ತಿಳ್ಕೊಳಕಂದ್ರೆ ಮತ್ತೇನು ಮಾಡೋಕ್ಕಾಗಲ್ಲ. ಮದುವೆ ಮಾಡಿಬಿಡ್ರಿ, ಮತ್ತೇನು ಮಾಡೋಕ್ಕಾಕೈತಿ. ಹ್ಞೂ ಅಷ್ಟೇ ಮಾಡ್ತೀವಿ ಗೌರಕ್ಕ. ನಾಷ್ಟ ನಾಷ್ಟ ಆಗೈತೇನ? ಹ್ಞೂ ನಾಷ್ಟ ಆಗೈತಿ, ನಾಷ್ಟಾನು ಆಗೈತಿ, ಚಾನು ಆಗೈತಿ, ಎಲ್ಲ ಆಗೈತಿ. ಅದಕ್ಕೆ ನೀ ಸಾಪ್ ಕೂತಿದ್ದೆ ಅಲ್ವಾ ಮೊನ್ನೆ, ಅದಕ್ಕೆ ಮಾತಾಡ್ಸ್ಕೊಂಡು ಹೋಗಾಕಂತ ಬಂದ್ವಿ. ನೀ ಏನು ಚಿಂತೆ ಮಾಡ್ಕೋತ ಕುಂದಿರ್ಬೇಡ, ನಾ ಹೋಗಿ ಬರ್ರಿ, ಏನಾಗಿದ್ದಾಗೋಲ್ಯಾಕ. ಹ್ಞೂ ಹ್ಞೂ ಬರ್ತೇವೆ ತಗೋರ್ವ ನಾವಿನ್ನ, ನಮ್ಮದು ಕೆಲಸ ಅದಾವು, ನಾನು ನಾಷ್ಟ ಮಾಡೋಟ್ಲೆ ಹಾಗೆ ಈ ಕಡೆ ಬಂದ್ಬಿಟ್ಟೆ ನೀನು ಮಾತಾಡ್ಸ್ಬೇಕತ್ತ, ನನ್ನ ಕೆಲಸದ ಬರ್ತೀನಿವಾ. ಒಂದು ಚಾರೆ ಮಾಡ್ತೀನಿ ನಿಂದಿರ್ರಿ, ಕುಡಿದು ಹೋಗತ್ತಿರತ್ತ. ಚಾಗಿ ಏನು ಬೇಡವಾ, ನಾವೆಲ್ಲ ಮುಗ್ಸಂದೆ ಬಂದೇವಿ, ನೀ ಆರಾಮಿರು, ಹೋಗಿ ಬರ್ತೇವ? ಹ್ಞೂ ಹೋಗಿ ಬರ್ವ, ಚಿಂತೆ ಮಾಡ್ಕೋತ ಕುಂದಿರ್ಬೇಡ ಸುನಂದ, ಹೋಗಿ ಬರ್ರಿ ನಾಳೆ. ಏನು ಹೇಳ್ತೀನಿಲ್ಲ ಕೇಳ. ಹ್ಞೂನ್ವಾ, ಏನು ಚಿಂತೆ ಮಾಡಿ ಪ್ರಯೋಜನ ಇಲ್ಲ, ಹೋಗಿ ಬರ್ತೀವಿ ಒಳಗೆ. ಹ್ಞೂ ಆಯ್ತು, ಹೋಗಿ ಬರ್ರಿ, ಚಿಂತೆ ಮಾಡ್ಕೋತ ಕುಂದಿರ್ಬೇಡ, ಹೋಗಿ ಬರ್ತೀನಿ. ಶಿಲ್ಪ ಬಾ, ಹೋಗಿ ಬರ್ತೀನ ಸುನಂದಕ್ಕ, ಹೋಗಿ ಬರ್ತೀನಿ, ಚಿಂತೆ ಮಾಡಬೇಡವ ಏನು. ಹ್ಞೂ ಹ್ಞೂ ಏನಿಲ್ವಾ, ಏನು ಚಿಂತೆ ಏನು ಮಾಡೋದಿಲ್ಲ, ಹೋಗಿ ಬರ್ರಿ.
ಬಂದೆ ಬಂದೆ.